ರಾಜ್ಯ ಮಟ್ಟದ ಸ್ಕೌಟ್ಸ್ ಮತ್ತು ಗೈಡ್ಸ್ ಆಯುಕ್ತರ ತರಬೇತಿ ಶಿಬಿರದಲ್ಲಿ ಶಿವಮೊಗ್ಗ ಜಿಲ್ಲೆಯ ನಾಲ್ವರು ಸ್ಕೌಟ್ ಆಯುಕ್ತರಿಗೆ ಇನ್ಸಿಗ್ನಿಯಾ ಪದಕ ಗೌರವ ನೀಡಿ ಸನ್ಮಾನಿಸಲಾಯಿತು.
ಆ ದಿವಸ ಅಲ್ಲಿ ಟೆಂಟಲ್ಲಿ ವಾಸ ಮಾಡಿದ್ದು ಇನ್ನೂ ನನಗೆ ಜ್ಞಾಪಕ ಇದೆ. ಆ ಒಂದು ಟೆಂಟಲ್ಲಿ, ಟೆಂಟ್ ಲೈಫಲ್ಲಿ ನಾನು ಭಾಗಿಯಾಗಿದ್ದೀನಿ. ನಿಜಕ್ಕೂ ನನಗೆ ಆ ವಿಷಯ ಕೇಳಿದಾಗ ಇನ್ನೂ ನನ್ನ ಹತ್ರ ಸರ್ಟಿಫಿಕೇಟ್ ಇದೆ. ನಿಜಕ್ಕೂ ಬಹಳ ಖುಷಿ ಆಯಿತು. ನಾನು ಸ್ವಾಮೀಜಿ ಜೊತೆ ನಾನು ಒಬ್ಬ ರಾಷ್ಟ್ರಪತಿ ಸ್ಕೌಟ್ ಆಗಿದ್ದೀನಿ.
ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ರಾಜ್ಯ ಮಟ್ಟದ ಸ್ಕೌಟ್ಸ್ ಮತ್ತು ಗೈಡ್ಸ್ ಆಯುಕ್ತರ ತರಬೇತಿ ಶಿಬಿರವು ಐದು ದಿನ ನಡೆಯಿತು. ದೊಡ್ಡಬಳ್ಳಾಪುರದ ಡಾಕ್ಟರ್ ಅನಿಬೆಸೆಂಟ್ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ರಾಜ್ಯ ತರಬೇತಿ ಶಿಬಿರದ ಆವರಣದಲ್ಲಿ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಶಿವಮೊಗ್ಗ ಜಿಲ್ಲೆಯ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ನ ಕೇಂದ್ರ ಸ್ಥಾನಿಕ ಆಯುಕ್ತ ಜಿ ವಿಜಯಕುಮಾರ್, ಸಹ ಕಾರ್ಯದರ್ಶಿ ವೈಆರ್ ವೀರೇಶಪ್ಪ, ಕಾರ್ಯದರ್ಶಿ ಕೆವಿ ಚಂದ್ರಶೇಖರಯ್ಯ, ಜಿಲ್ಲಾ ಕೇಂದ್ರ ಸ್ಥಾನಿಕ ಆಯುಕ್ತ ಮಲ್ಲಿಕಾರ್ಜುನ ಕಾನೂರು ಅವರು ರಾಜ್ಯ ಮಟ್ಟದ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡು ಯಶಸ್ವಿಯಾಗಿ ಭಾಗವಹಿಸಿದರು. ಇನ್ನು ರಾಜ್ಯ ಆಯುಕ್ತ ಸಿಎಸ್ ರೆಡ್ಡಿ, ರಾಜ್ಯ ತರಬೇತಿ ಆಯುಕ್ತ ನಾಗೇಶ್ ಆರ್ ಶಿವಪುರ, ಗೋಪಾಲಕೃಷ್ಣ ಅಡಿಗ, ರಾಜ್ಯ ಗೈಡ್ಸ್ ತರಬೇತಿ ಆಯುಕ್ತೆ ಕೆವಿ ಶ್ಯಾಮಲಾ ಅವರು ಪ್ರಮಾಣ ಪತ್ರ ಪದಕ ವಿತರಿಸಿ ಗೌರವಿಸಿದರು. ಇನ್ನು ರಾಜ್ಯಮಟ್ಟದ ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡು ಪದಕ ಪಡೆದ ಶಿವಮೊಗ್ಗದ ನಾಲ್ವರಿಗೆ ಜಿಲ್ಲಾ ಶಿವಮೊಗ್ಗ ಜಿಲ್ಲಾ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಪ್ರಧಾನ ಆಯುಕ್ತೆ ಶಕುಂತಲಾ ಚಂದ್ರಶೇಖರ್, ಸ್ಕೌಟ್ಸ್ ಮತ್ತು ಗೈಡ್ಸ್ನ ಪದಾಧಿಕಾರಿಗಳು ಅಭಿನಂದಿಸಿದರು.
ಟೆಂಟ್ ಲೈಫಲ್ಲಿ ನಾನು ಭಾಗಿಯಾಗಿದ್ದೀನಿ. ನಿಜಕ್ಕೂ ನನಗೆ ಆ ವಿಷಯ ಕೇಳಿದಾಗ ಇನ್ನೂ ನನ್ನ ಹತ್ರ ಸರ್ಟಿಫಿಕೇಟ್ ಇದೆ. ನಿಜಕ್ಕೂ ಬಹಳ ಖುಷಿ ಆಯಿತು. ನಾನು ಸ್ವಾಮೀಜಿ ಜೊತೆ ನಾನು ಒಬ್ಬ ರಾಷ್ಟ್ರಪತಿ ಸ್ಕೌಟ್ ಆಗಿದ್ದೀನಿ. ಇವತ್ತು ನನಗೆ ತುಂಬ ಹೆಮ್ಮೆ ಆಗ್ತಿದೆ ಸ್ವಾಮೀಜಿ. ಕಾರ್ಯಕ್ರಮಗಳು ನಾವು ಭಾಗಿಯಾಗ್ತಾ ಇದ್ದೀವಿ. ಇದು ನಮ್ಮ ನಾಲ್ಕು ಜನ ಸೇರಿ ಈ ಜಿಲ್ಲಾದಲ್ಲಿ ಮಾಡಲೇಬೇಕು. ಪಣ ತೊಟ್ಟಿದ್ದೀವಿ. ನಮ್ಮ ಎಲ್ಲ ಚೀಫ್ ಕಮಿಷನರ್ ಇದ್ದಾರೆ, ಅವ್ರದ್ದು ಮಾತಾಡ್ಬಿಟ್ಟು ನಾವು ಇದು ಪ್ರೆಸೆಂಟೇಷನ್ ಮಾಡ್ತೀವಿ. ಇದನ್ನು ಸ್ಟೇಟ್ ನಾವು ಮಾಡ್ತೀವಿ ಸರ್. ಇದು ನಮ್ಮ ಒಂದು
ಮೊದಲನೆಯದಾಗಿ ಆಯುಕ್ತರ ಮೂಲ ತರಬೇತಿ ಶಿಬಿರದ ಪರವಾಗಿ ಶ್ರೀಮತಿ ರಮಿತಾ ಉಡುಪಿ ಅವರಿಂದ.
ಅಂತ. ಆವಾಗ ನಾವು ಏನ್ ಮಾಡಬಹುದು, ನಾವು ಇಲ್ಲಿಗೆ ಹೇಗೆ ಬರೋದು ಅಂತ ಹೇಳಿ ಫಸ್ಟ್ ಯೋಚನೆಗಳನ್ನು ಮಾಡಿದ್ವಿ. ಮೊದಲು ಗೂಗಲ್ ಸರ್ಚ್ ಮಾಡುವಲ್ಲ, ಆ ಪ್ಲೇಸ್ ಹೇಗಿದೆ ಅಂತ ಗೂಗಲ್ ಸರ್ಚ್ ಮಾಡುವ, ಎಲ್ಲ ಟೆಂಟ್ಗಳೇ ಕಾಣ್ತಾ ಇತ್ತು. ಅಯ್ಯೋ, ಇನ್ನು ನಾವೀಗ ಟೆಂಟಲ್ಲಿ ಹೋಗಿ ಇರ್ಬೇಕಾ, ಅದು ಇರ್ಲಿಕ್ಕೆ ಸಾಧ್ಯನಾ ಅಂತ ಹೇಳಿ ಯೋಚನೆ ಮಾಡಿದ್ವಿ. ಮತ್ತೆ ಫಸ್ಟ್ ಫೋನ್ ನಂಬರ್ಗೆ ಫೋನ್ ಮಾಡಿದ್ವಿ, ಹೇಗಿರ್ತದೆ ವ್ಯವಸ್ಥೆಗಳು ಅಂತ. ಇಲ್ಲ, ಎಲ್ಲ ರೂಮ್ ವ್ಯವಸ್ಥೆಗಳೆಲ್ಲ ಇರ್ತದೆ, ಎಲ್ಲ ಚೆನ್ನಾಗಿರ್ತದೆ ಅಂತ ಹೇಳಿದ್ವಿ. ಹಾಗಾಗಿ ಅದೇ ಧೈರ್ಯದಲ್ಲಿ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದ ದಿನಗಳಿಂದ ಇಲ್ಲಿಯವರೆಗೂ ಯಾವುದೇ ಕೊರತೆ ನಮಗಾಗ್ಲಿಲ್ಲ. ಒಂದು ವಸತಿಯ ವ್ಯವಸ್ಥೆ ಆಗಿರ್ಬೋದು, ಅಥವಾ ಊಟದ ವ್ಯವಸ್ಥೆ ಆಗಿರ್ಬೋದು, ಅಥವಾ ನಮಗೆ ಬೇರೆ ಇತರ ಯಾವುದೇ.
ಕಾರಣ, ಸ್ಕೌಟ್ ಗೈಡ್ಸ್ನ ಬಹಳ ಮುಖ್ಯವಾದ ಅಂಶ ಆಧ್ಯಾತ್ಮಿಕತೆ ಕಡೆಗೆ ನಾವು ಒಲವು ತೋರಿಸೋದಿಲ್ಲ, ಅದನ್ನು ತಿಳ್ಕೊಳ್ಳೋಕ್ಕೂ ಹೋಗೋದಿಲ್ಲ. ಪೂಜೆ ಪುನಸ್ಕಾರದ ಪದ್ಧತಿಗಳೇ ಆಧ್ಯಾತ್ಮ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೇವೆ. ಮನುಷ್ಯತ್ವವನ್ನು ನಾವು ಮರಿತಾ ಇದ್ದೇವೆ. ಮನುಷ್ಯರಾಗಿ ಬಾಳುವುದು ಹೇಗೆ ಅನ್ನೋದೇ ಆಧ್ಯಾತ್ಮ ಅಂತ ನಾನು ತಿಳಿದಿರೋ. ಹೀಗಾಗಿ ಸ್ವಾಮೀಜಿಯವರು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಬಹಳ ಉನ್ನತ ಸ್ಥಾನಕ್ಕೆ ಹೋಗಿರೋರು. ನನಗೊಂದು ಹೆಮ್ಮೆ ಅಂತೇಳಿ, ಜಪಾನಂದ ಸ್ವಾಮಿಗಳು ನಾವು ಒಂದೇ ಕಾಲೇಜಿನಲ್ಲಿ, ಕರ್ನಾಟಕದ ಒಂದು ಪ್ರಸಿದ್ಧವಾದ ನ್ಯಾಷನಲ್ ಕಾಲೇಜಲ್ಲಿ ವಿದ್ಯಾರ್ಥಿಗಳಾಗಿದ್ದವರು. ನನ್ನ ಗುರುಗಳು ಡಾಕ್ಟರ್ ಎಚ್ ಎನ್ ರವರು ಅವ್ರಿಗೂ ಗುರುಗಳಾಗಿದ್ದರು. ಹೀಗಾಗಿ ಅವರಿಗೆ ಒಂದು ಕಾರಣದಿಂದ ವಿಶೇಷವಾದ ಗೌರವ ನನಗೆ. ನಿಮಗೆ ಗೊತ್ತಿದೆ ಎಲ್ಲ, ಅದು ಶ್ರೀನಾಯಿಗಳಿಗೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಜಾಗ ಆಗಿದ್ದಂಥ ಜಾಗ. ಅವರು ಶಿಕ್ಷಣ ಪಡೆದ ಮೇಲೆ ಅಲ್ಲಿ ಹೋಗಿ ಆಶ್ರಮವನ್ನು ಪ್ರಾರಂಭ ಮಾಡಿ ಈ ಹಿಂದೂ ರಾಷ್ಟ್ರ ಅಂತಕ್ಕಂಥ ವಿಚಾರ, ಹಿಂದೂ ಅಂತಕ್ಕಂಥ ವಿಚಾರಕ್ಕೆ ಕುರುಡ ಆನೆ ಮುಟ್ಟದಾಗೆ ಅನೇಕವಾದ ಅರ್ಥಗಳನ್ನು ನಾವು ಇತ್ತೀಚೆಗೆ ಕೊಡ್ತಾ ಇದ್ದೇವೆ. ಅದು ಬಹಳ ಅತಿಯಾಗಿ ಚರ್ಚೆ ಆಗಿರ್ತಕ್ಕಂಥ ಒಂದು ವಿಚಾರ. ಅದು ನಿಜವಾದ ಹಿಂದುತ್ವ ಸ್ವಾಮಿ ವಿವೇಕಾನಂದರು, ರಾಮಕೃಷ್ಣ ಪರಮಹಂಸರು, ಶಾರದಾ ದೇವಿಯವರು ಹೇಳಿ ಹೋಗಿರ್ತಕ್ಕಂಥ ವಿಚಾರಗಳು ಅನ್ನೋದನ್ನು ಮರೆತು ಹಿಂಸೆಯನ್ನು ಪ್ರಚೋದನೆ ಮಾಡ್ತಕ್ಕಂಥ ವಿಷಯಗಳನ್ನೇ ಮುಂದೆ ಮಾಡಿ ಸಮಾಜವನ್ನ, ಧರ್ಮ ಧರ್ಮಗಳನ್ನ, ಜಾತಿ ಜಾತಿಗಳನ್ನ ವಿಂಗಡಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಇದು ದುಃಖದ ವಿಚಾರ. ಅದರಿಂದ ನಿಮಗೆಲ್ಲ ಜಪಾನಂದ ಸ್ವಾಮಿಗಳು ಮಾತನಾಡಬೇಕು, ಅವರ ಆಶೀರ್ವಾದ ಸಿಗಲಿ, ಅವರು ಮತ್ತಷ್ಟು ಪ್ರಖ್ಯಾತರಾಗ್ತಕ್ಕಂಥ ಅವಶ್ಯಕತೆ ಅವ್ರಿಗಂತೂ ಇಲ್ಲ. ಅವ್ರು ಏನೇ ಕೆಲಸ ಮಾಡ್ತೀವಿ ಹೋದು ಅಂದರೆ ತಥಾಸ್ತು, ಭಗವಂತ ಅವರಿಗೆ ಯಾವುದೋ ರೂಪದಲ್ಲಿ ಕೋಟಿ ಕೋಟಿ ಹಣವನ್ನು.
ಇರುವ ಎಲ್ಲ ಗಣ್ಯಮಾನ್ಯರ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಬಯಸ್ತೇನೆ. Thank you.
ಸಮಾರೋಪ ಸಮಾರಂಭದ ಕಾರ್ಯಕ್ರಮಕ್ಕೆ ಸರ್ವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡಿದಂತಹ ರಾಜ್ಯ ತರಬೇತಿ ಆಯುಕ್ತರಾದಂತಹ ಶ್ರೀಯುತ ನಾಗೇಶ್ ಆರ್ ಶಿವಪುರ್ ಸರ್ ಅವರಿಗೆ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಕ್ಲಾಪ್ಸ್ ಗೋ. ಮತ್ತು ವೇದಿಕೆ ಮೇಲಿರುವ ಗಣ್ಯರ ಅನುಮತಿಯನ್ನು ಪಡೆದು ಕಾರ್ಯಕ್ರಮದಲ್ಲಿ ಶಿಬಿರಾರ್ಥಿಗಳಿಂದ ಆ, ಶಿಬಿರ ಸಾರಿ ಶಿಬಿರದ ನಾಯಕರುಗಳಿಂದ ವರದಿ ವಾಚನೆ. ಶ್ರೀಯುತ ಸಿ ಎಸ್ ರೆಡ್ಡಿ ಸರ್ ಅವರು ಮುಂದುವರೆದ ತರಬೇತಿ ನಾಯಕರುಗಳ ತರಬೇತಿ ಶಿಬಿರದ ನಾಯಕರು ಅವರು ಕಮಿಷನರ್ ಕೋರ್ಸ್.
ಈ ಒಂದು ಮುಂದುವರೆದ ಆಯುಕ್ತರ ತರಬೇತಿ ಶಿಬಿರ ಇಲ್ಲಿವರೆಗೂ ಕೂಡ ಎಲ್ಲರೂ ಕೂಡ ಮಧ್ಯಪ್ರದೇಶಕ್ಕೆ ಹೋಗಬೇಕಾಗಿತ್ತು. ಆದರೆ ಈ ಸಲ ಪ್ರೌಡ್ ಆಫ್ it also. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಮೊಟ್ಟ ಮೊದಲನೆಯ ಅಡ್ವಾನ್ಸ್ ತರಬೇತಿ ಮಾಡಿದಂಥ ಒಬ್ಬ ನಾಯಕನನ್ನ ನಾಯಕನಾಗಿ ನನಗೆ ಬಹಳ ಹೆಮ್ಮೆ ಆಗ್ತಾ ಇದೆ. ಎರಡನೇದಾಗಿ, ನಾನು ಇವತ್ತು ಈ ಮಟ್ಟಕ್ಕೆ ಬೆಳಿಬೇಕಂತಂದ್ರೆ ಸರ್ಕಾರ ಸೇವೆ ಮಾಡಿದ್ರು. ಆವತ್ತು ಇಷ್ಟು ದುಡ್ಡು ಸರ್ಕಾರದಿಂದ ಬರ್ತಾ ಇರಲಿಲ್ಲ. ಇವತ್ತು ಏಳು ಕೋಟಿ ರೂಪಾಯಿ ಬರ್ತಾ ಇದೆ ಅಂತ ಏನು ಪದವಿ ಬರಬೇಕಾಗಿಲ್ಲ, ಎಲ್ಲ ಪದವಿಗಳು ಆಗೋಗ್ಬಿಟ್ಟಿದೆ, ಇನ್ನೇನು ಬೇಕಾಗಿಲ್ಲ, ಎಲ್ಲ ಇಂಕ್ರಿಮೆಂಟ್ಗಳು ಆಗೋಗ್ಬಿಟ್ಟಿದೆ, ಯಾವುದೂ ಬೇಕಾಗಿಲ್ಲ ನನಗೆ.
ಅನೇಕ ವೇಳೆ ನೋಡ್ತಿರ್ತೀನಿ. ಆದರೆ ಸಾಹೇಬ್ರು ಹೇಳ್ದಂಗೆ ನೈನ್ಟೀನ್ ಸೆವೆಂಟೀನಲ್ಲಿ ನಾನಿಲ್ಲಿದ್ದೆ. I think I was there for nearly ten days. It was a wonderful time we had. Greenery ಜಾಸ್ತಿ ಇತ್ತು, ತುಂಬ ಜನ ಇದ್ದರು, ಬಹಳ ಚೆನ್ನಾಗಿತ್ತು. ನನಗೆ ಆ ಒಂದು ಸುವರ್ಣ ಯುಗಕ್ಕೆ ಮತ್ತೆ ಕರ್ಕೊಂಡು ಬಂದಿದೆಯಾ ಇದು ಅಂತ ಅನಿಸುತ್ತೆ. ಇಲ್ಲಿ ಅನೇಕ ಜನರ ಪದವಿಗಳನ್ನು ಕೇಳಿದೆ, ದ ರೆಸ್ಪಾನ್ಸಿಬಿಲಿಟೀಸ್ನ ಕೇಳಿದೆ. ಮತ್ತೆ ಡಾಕ್ಟರ್ ನನ್ನ ಪಕ್ಕ ಕುತ್ಕೊಂಡಿದ್ರು, ಅವರು ಅನೇಕ ವಿಚಾರಗಳು ಹೇಳ್ತಾ ಇದ್ರು. ಶ್ರೀಮಾನ್ ಸಿಂಧ್ಯಾಜಿ ಅವ್ರಿಗೆ ನಾನು ಹೆಚ್ಚೇನು ಹೇಳೋದಿಲ್ಲ. ಅವರ ಒಂದು ನೇತೃತ್ವದಿಂದ ಈ ಒಂದು ಸ್ಕೌಟ್ ಸಂಸ್ಥೆ, ಸ್ಕೌಟ್ ಮಹಾಸಂಸ್ಥೆ ಕರ್ನಾಟಕದಲ್ಲಿ ಇನ್ನೂ ಉಳ್ಕೊಂಡಿದೆ ಅಂತ ನನ್ನ ಭಾವನೆ. ಅವರ ಒಂದು ಕಮಿಟ್ಮೆಂಟು, ಅವರ ಒಂದು ಡೆಡಿಕೇಶನ್ನು, ಅವರ ಒಂದು ವಿಚಾರಧಾರೆಗಳಿಂದ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಉಳ್ಕೊಂಡಿದೆ. ಬನ್ನಿ, ಹಾಗಾದ್ರೆ ಒಂದು ಅವಲೋಕನ ಮಾಡೋಣ. ಈ ಟ್ರೈನಿಂಗ್ ಅಂದ ತಕ್ಷಣಕ್ಕೆ ಬಿಷಪ್ ಕಾಟನ್ ಅಲ್ಲಿ ಮಿಸ್ಟರ್ ಬೇಕರ್ ಲಾರ್ಡ್ ಬೇಡನ್ ಪಾವಲ್ಗೆ ಮತ್ತೆ ಇಂಪೀರಿಯಲ್ ಸ್ಟೇಟ್ಗೆ ಮೆಸೇಜ್ ಕೊಟ್ಟಾಗ ರೆಕಗ್ನೈಸ್ ಮಾಡಿ. So in that way Karnataka, ಆಗಿನ ಮೈಸೂರು ರಾಜ್ಯ, ಭಾರತದ ಸ್ಕೌಟಿಂಗ್ ವಿಚಾರಕ್ಕೆ ಅಡಿಪಾಯ ಬಿಷಪ್ ಕಾಟನ್.
ಈಗ ಸಿಗ್ತಾ.
Under L O C Jimmy Shekhar sir and from his team members. Under their guidance, we learned advanced knots, lashing, adventure pioneering project. We did it practically. Before coming to this course, we had an impression that making adventure project, pioneering project will be very difficult. But under L O C and his team members' knowledge and guidance, we